ರೀ, ಇಲ್ಲಿ ಕೇಳ್ರಿ.
ಹಾ.
ನಂದು ಕಿವಿ ಐತ್ರಿ, ಆದ್ರ ಬಂಗಾರದ ಹೂ ಇಲ್ರಿ. ಮತ್ತ ಮೂಗ್ ಐತ್ರಿ, ಮೂಗ್ಬಟ್ ಇಲ್ರಿ ಬಂಗಾರದ. ಮತ್ತ ಕುತ್ತಿಗೆ ಐತ್ರಿ, ಕುತ್ತಿಗ್ಯಾಗ ಬಂಗಾರ ಚೈನ್ ಗುಳದ್ಯಾಳ ಇಲ್ರಿ. ಕೈ ಅದಾವ್ರಿ ಎಡ್ಡು, ಆದ್ರ ಬಂಗಾರ ಬಳಿ ಇಲ್ರಿ. ಕಾಲುನು ಐತಿ, ಆದ್ರ ಚಾಳ್ ಇಲ್ಲ.
ನನ್ನ ಕಡೆನು ಕಿಶೆ ಐತಿ, ಆದ್ರ ಕಿಶ್ಯಾಗ ರೊಕ್ಕಿಲ್ಲ.
ರೀ, ನಿನ್ನೆ ರಾತ್ರಿ ನೀವು ಇಷ್ಟು ದಾರು ಯಾಕೆ ಕುಡ್ದಿದ್ರಿ?
ಟೆನ್ಷನ್ ಇತ್ತು ಸ್ವಲ್ಪ, ಅದಕ್ಕ.
ಅಂಥದ್ದೇನ್ ಟೆನ್ಷನ್ ರೀ?
ಆ ದಾರು ಬಾಟ್ಲಿದ ಮುಚ್ಚಳನ ಕಳದಿತ್ತ, ಅದ ದೊಡ್ಡ ಟೆನ್ಷನ್ ಆಗಿತ್ತ, ಅದರ ಸಲುವಾಗಿ ಕುಡ್ದೆ.
ರೀ, ನಿಮ್ಗೇನ್ ತಲೆಗಿಲ್ ಕೆಟ್ಟೈತೇನ?
ಏ, ಅದಕ್ಕೆ ಏನಾತ?
ಎಂತ ಗ್ಯಾಸ್ ತಂದಿದ್ ರೊಟ್ಟೆಲ್ಲ ಒತ್ತಕತ್ತೆ ನೋಡು.
ಇಲ್ಲಿ ಹೆಂಡತಿ ಸುಂದರ ಇದ್ರ ಗಂಡನ್ ತಲ್ಯಾಗ ಕೂದ್ಲ ಇರಂಗಿಲ್ಲ. ಮತ್ ಗಂಡ ಚಂದ ಇದ್ದಂದ್ರ ಹೆಂಡತಿ ಡುಮ್ಮೆ ಆಗಿರ್ತಾಳ. ಗಂಡ ಹೆಂಡತಿ ಇಬ್ರು ಫಿಟ್ ಆಗಿದ್ರಂದ್ರ ಅಲ್ಲಿ ಜಗಳ ಜಗಳ. ನಿಜ ಅಲ್ರಿ ಇದು? ಮತ್ ಇದ್ ನಿಮ್ ಮನ್ಯಾಗ ಅಷ್ಟ ಪ್ರಾಬ್ಲಮ್ ಇಲ್ಲ, ಎಲ್ಲಾರ ಮನ್ಯಾಗ ಪ್ರಾಬ್ಲಮ್ ಇದ್ದದ್ದ. ಎಲ್ಲಾರ ಮನಿ ದೋಸೆನೂ ತೂತ.
ನಮ್ಮ ಇಂಡಿಯಾದೊಳಗ್ರಿ ಹೆಚ್ಚಾನೆಚ್ಚ ತಿನ್ನೋದು ಒಂದ್ ವಸ್ತು ಏನಪ್ಪಾ ಅಂತಂದ್ರ ರೊಟ್ಟಿ. ಮುಂಜಾನೆ ಮಾಡ್ರಿ ರೊಟ್ಟಿ, ಮಧ್ಯಾಹ್ನ ಮಾಡ್ರಿ ರೊಟ್ಟಿ, ಸಂಜಿಕ್ ಮಾಡ್ರಿ ರೊಟ್ಟಿ, ನಾಳೆಗ್ ಮಾಡ್ರಿ ರೊಟ್ಟಿ, ನಾಡ್ದ್ ಮಾಡ್ರಿ, ಅಚ್ಚಿ ನಾಡ್ದ್ ಮಾಡ್ರಿ, 8 ದಿನ ಬಿಟ್ಟು ಮಾಡ್ರಿ, 15 ದಿನ ಬಿಟ್ಟು ಮಾಡ್ರಿ, ತಿಂಗಳು ಬಿಟ್ಟು ಮಾಡ್ರಿ, ವರ್ಷ ಬಿಟ್ಟು ಮಾಡ್ರಿ ರೊಟ್ಟಿ. ಹಿಂಗ ಅನಸ್ತದ ನಾವ್ ಜೀವನದಾಗ ಹುಟ್ಟಿದ್ದೆ ಹಿಟ್ಟು ಖಾಲಿ ಮಾಡ್ಲಕ್ ಅನಸ್ಲಾತು. ನಿಮ್ಮದು ಏನು ಉಸ್ತದಪ್ಪ ಮಾಡೋರಿ, ನಮ್ಮ ತ್ರಾಸ ನಮಗ್ ಗೊತ್ತು.
ಏ, ರೊಟ್ಟಿ ಮಾಡ್ದನ ಅಸಹ್ಯ ನನಗ.
ಹೊಯ್ಕೊರಪ್ಪ ನಿತ್ ಕರೆಯವ್ವ, ಜಲಮರ ಜಲಮ ನಮ್ದು ಥೂ ಕರೇನೆ.
ಏನೇ, ನಮ್ಮ ಆಫೀಸ್ನಾಗ ಟೂರ್ಗೆ ಹೊಂಟ್ರ, ಹೋಗಂದ್ಯಾ ನಾನು?
ಹೌದನು? ಎಷ್ಟ್ ಮಂದಿ ಹೊಂಟಿರಿ?
15 ಜನ ಹೊಂಟಿವಿ.
15 ಜನ ಹೊಂಟಿರ? ಅದ್ರಾಗ ಹುಡುಗಿರ್ ಎಷ್ಟ್ ಅದಾರ?
14 ಜನ ಹುಡುಗಿರ.
ನಮ್ಮನೆ ಸೊಸೆ ಆದ್ರೇನು? ನಮಗೆ ಸೊಸೆ ಮಗಳು ಎಲ್ಲ ಒಂದೇ. ಅವೆಲ್ಲ ಗೊತ್ತಿಲ್ಲ, ನನ್ನ ಹೆಂಡತಿ ಹೆಸರಲ್ಲಿ ಪ್ರಾಪರ್ಟಿ ಬೇಕು ಅಷ್ಟೇ. ಹಾ, ಬೇಕು ಅಂದ್ರೆ ಬೇಕು. ಏನೇ, ನಿನ್ನ ಹೆಸರಲ್ಲಿ ಪ್ರಾಪರ್ಟಿ ಬೇಕು ತಾನೇ?
ಹ್ಞೂ, ಬೇಕು ಬೇಕು. ಹೌದು, ಯಾರ ಜೊತೆ ಮಾತಾಡ್ತಿದ್ದೀರಾ?
ನಿಮ್ಮ ಅಪ್ಪನ ಜೊತೆ.
ರೀ, ಹಸ್ಬೆಂಡ್ಗುವೆ ಲವರ್ಗುವೆ ಏನ್ ವ್ಯತ್ಯಾಸ?
ಜಗಳಾಡಿದ್ರೆ ಎಲ್ಲಿ ಮಾತ್ ಬಿಡ್ತಾಳೋ ಅಂತ ಎದ್ರುಕೊಳ್ಳೋನು ಲವ್ವರು, ಮಾತಾಡಿದ್ರೆ ಎಲ್ಲಿ ಜಗಳ ಆಡ್ತಾಳೋ ಅಂತ ಎದ್ರುಕೊಳ್ಳೋನು ಹಸ್ಬೆಂಡ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ದೀಕ್ಷು, ಇನ್ಮೇಲೆ ಚಿಕನ್ ತಿನ್ಬೇಡ.
ಏಕೆ?
ಚಿಕನ್ ತಿಂದ್ರೆ ಸತ್ತು ಹೋಗ್ತಾರಂತೆ.
ಚಿಕನ್ ತಿಂದ್ರೆ ಸಾಯೋಕ್ ಚಾನ್ಸೇ ಇಲ್ಲ.
ಯಾಕೆ?
ಯಾಕಂದ್ರೆ ಚಿಕನ್ನೇ ಮೊದಲು ಸತ್ತೋಗಿರುತ್ತಲ್ಲ.
ಎಲ್ಲಿ ಹೋದ್ನ ಇವ? ಜಗಳ ಆಡಿ ಬರ್ತಾನೆ ಎಲ್ಲಿ ಮನಿ ಯಾರಿಗ್ ಗೊತ್ತು. ಫೋನ್ ಬಂತಡಿ.
ಹಲೋ.
ಹಲೋ.
ಏನು ಮಾಡಾಕತ್ತಿ?
ಏನೂ ಇಲ್ಲ, ಅಡ್ಗೆ ಮಾಡಾಕತ್ತೀನಿ.
I love you, I miss you.
I love you too, I miss you too. ಮತ್ತ ಅಷ್ಟು ಪ್ರೀತಿ ಇದ್ದವ ಯಾಕೆ ಜಗಳ ಆಡಿ ಮನಿ ಬಿಟ್ಟು ಹೋಗ್ಬೇಕು?
ಥೋ, ಇವನು ಅವ್ನ ಮನೆಗೆ ಹೋಗ್ತಾನೆ ಫೋನ್ ಇದು.
ಏಯ್, ಮನಿಗ್ ಬಾ ನಿನ್ ಐತಿ.
ಲೇ ಇವಳೆ, ಇವತ್ತು ಹೊಸ್ತಡ್ಕು ಕಣೆ.
ತರೋಗ್ರಿ ಮಾಡೋಣ.
ಚಿಕನ್ ಬೇಡ ಕಣೆ, ಬೇಜಾರು. ಮಟನ್ ತರ್ಲಾ?
ಸರಿ ಆಯ್ತು, ತರೋಗಿ ಒಂದ್ 5 ಕೆಜಿ.
5 ಕೆಜಿ ಯಾಕೆ?
ನಾನು, ನೀವು, ನಮ್ಮಪ್ಪ, ನಮ್ಮಮ್ಮ, ಅಜ್ಜಿ, ತಾತ, ಅದೇ ಪಮ್ಮಿ ಆಂಟಿ ಅಂತಿದಾರಲ್ಲ, ಅವ್ರನ್ನ ಕರಿಯೋಣ ಅಂತಿದ್ದೀನಿ.
ಮಟನ್ 1000 ರೂಪಾಯಿ ಇವತ್ತು ಕೆಜಿ.
ನೀವು ಬರೀ ಮಟನ್ ಒಂದಿದ್ದಕ್ಕೆ ಬರೀ ಇಷ್ಟ್ ಜನಕ್ಕೆ ಕರೀತಾ ಇರೋದು.
ಚಿಕನ್ ಅಂದಿದ್ದಿದ್ರೆ?
ಅದೇ ಹಿಂದ್ಗಡೆ ರೋಡಲ್ಲಿ ಆಂಟಿ ಇದಾರಲ್ಲ.
ಸಾಕು ಸಾಕು.
ಸರಿ, ಎಷ್ಟ್ ತರ್ತೀರಾ? ಚಿಕನ್ ಮಟನ್?
ಪ್ರಾಣಿ ಹಿಂಸೆ ಮಾಡಬಾರ್ದು ಕಣೆ, ಮಹಾಪಾಪ. ಬೇಳೆ ಸಾರು ಮಾಡ್ಬಿಡು.
ರೀ, ಯಾಕ ಮಾತಾಡವಲ್ರಲ್ಲ? 10 ಎಣಸ್ಕೂಡ್ದ ಮಾತಾಡ್ಲಿಲ್ಲ ಅಂದ್ರೆ ನಾ ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ. 1, 2, 3, 4, 5, 6, 7, 8, 9, 11.
ಏ, ಯಾ ಸಾಲ ಕಲ್ತಿಲ್ಲ ನೀನ? 9ದಿಂದ 10 ಬರ್ತೈತಿ.
ಯಪ್ಪ, ಎಷ್ಟು ಪ್ರೀತಿ ಮಾಡ್ತೀರಿ. ದೇವ್ರ ಬಾ ದೊಡ್ಡ ನಂದು ಇಂತೂ ಮಾತಾಡಿದ್ರಿ. ಹೋಗುದಿಲ್ಲ ನಾ, ಎಲ್ಲೂ ಹೋಗುದಿಲ್ಲ.
ತಮ್ಮ, ನೀನೊಂದ್ ಮಾತ್ ಕೇಳಿ.
ಹಾ ಅಕ್ಕ, ಕೇಳು.
ನಿನ್ ಗರ್ಲ್ ಫ್ರೆಂಡ್ ಹಳ?
ಎಲ್ಲಿಂದ ಗರ್ಲ್ ಫ್ರೆಂಡ್ ಇರ್ತಾಳಕ್ಕ? ನನ್ ನಸೀಬೇ ಖರಾಬ್ ಅದ.
ಯವ್ವ, ಅವನ್ ನಸೀಬೆ ಖರಾಬ್ ಇಲ್ಲ, ಅವಂದ್ ಮಾರಿನೇ ಖರಾಬ್ ಅದ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಯಾಕೋ ಯಾಕೋ ಯಾಕೋ, ಏನಾಯ್ತು? ಯಾಕೋ ಬಹಳ ಗಾಬರಿದಾಗಿದ್ದೀರ, ಏನಾಯ್ತು?
ಅಕ್ಕ, ನಮ್ಮ ಅಣ್ಣನ ಮಗನಿಗೆ ಮಾತಾಡಕ್ ಆಗ್ತಾ ಇಲ್ಲ ಅಕ್ಕ, ನಡ್ಯಕ್ ಆಗ್ತಾ ಇಲ್ಲ.
ಅವ್ವ, ಯಾಕೋ ಏನಾಯ್ತು? ಎಷ್ಟು ವರ್ಷದವನವ?
ನಿನ್ನೆ ಹೊಟ್ಟೆನಕ್ಕ. ಅಕ್ಕ, ನನಗೊಂದು ಹುಡುಗಿ ನೋಡಕ್ಕ.
ಹುಡುಗಿ ನೋಡೋದೇನು ದೊಡ್ಡ ಮಾತಿಲ್ಲ, ನಿನ್ ಫೋಟೋ ತೋರ್ಸಲ್ಲ, ಓಡೇ ಹೋತಾರ.
ಹಾ,
ಹಲೋ, ಹಾ, ಕೊಡ್ತೇನೆ ಕೊಡ್ತೇನೆ. ಯಾವ ಫೋನ್?
ಯಾರ?
ಪಂಚಾಯತ್ ಅವರು.
ಯಾವ ಪಂಚಾಯತಿ?
ಮಾಮ.
ಹಲೋ.
ಅಂದ್ರೆ
ಹಲೋ.
ರೀ, ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕ ಒಂದ್ ಚಲೋದ್ 10,000ದ ಮೈಸೂರ್ ಸಿಲ್ಕ್ ಸೀರೆ ಕೊಡ್ಸ್ರಿ.